ನಮಸ್ಕಾರ, ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಾನು ಹರೀಶ್ ನಾಗರಾಜು. ಶಾಲೆಗಳನ್ನ ಮತ್ತು ಕಾಲೇಜುಗಳನ್ನ ಮತ್ತೆ ರೀಓಪನ್ ಮಾಡೋದ್ರ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಓಪನ್ ಮಾಡಬೇಕಾ ಬೇಡವಾ? ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಮೆಗಾ ಕವರೇಜ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮೊದಲ breaking news ನೋಡಿ. ರಾಜ್ಯದ ಜನ ಎಷ್ಟು ಎಚ್ಚೆತ್ಕೊಂಡಿರ್ಬೇಕು. ಪ್ರತಿದಿನ ಹತ್ತು ಸಾವಿರಕ್ಕೂ ಮಿಗಿಲಾಗಿ ಕೊರೋನಾ ಕೇಸ್ಗಳು ದಾಖಲಾಗ್ತಾ ಇದೆ. ಈ ಟೈಮ್ನಲ್ಲಿ ಶಾಲೆ ಓಪನ್ ನಿಜಕ್ಕೂ ಸೇಫಾ ಅನ್ನುವ ಕ್ವಶನ್ ಕಾಡ್ತಾ ಇದೆ. ಮೊದಲ breaking news. ಈ ಎಲ್ಲ ಪಾಯಿಂಟ್ಸ್ಗಳನ್ನ ಬದಿಗಿಟ್ಟು ಶಾಲೆಗಳನ್ನ ಶುರು ಮಾಡಿ ಅನ್ನೋರು ಗಮನ ಹರಿಸಬೇಕಾದಂಥ ವಿಚಾರ ಏನು ಇಲ್ಲಿ ಬಂತು ನೋಡಿ. ವಠಾರ ಶಾಲೆಗಳನ್ನೇ ಬಿಡ್ತಾ ಇಲ್ಲ ಮಹಾಮಾರಿ. ಇನ್ನು ಮಾಮೂಲಿ ರೆಗ್ಯುಲರ್ ಶಾಲೆಗಳು ತೆರೆದ್ರೆ ಕೊರೋನಾ ಮಹಾಮಾರಿ ಸುನಾಮಿ ಥರ ನುಗ್ಗಲ್ವಾ? ಶಾಲೆ ಆರಂಭಿಸುವ ಚಿಂತನೆಯಲ್ಲಿದೆ ಸರ್ಕಾರ. ಮಕ್ಕಳ ಆಯೋಗವೂ ಕೂಡ ಶಾಲೆ ತೆರೆಯೋದಕ್ಕೆ ಶಿಫಾರಸನ್ನು ಮಾಡಾಯಿತು. ಆದರೆ ಈ ಸಂದರ್ಭದಲ್ಲಿ ಶಾಲೆ ತೆರೆಯೋದು ಎಷ್ಟರ ಮಟ್ಟಿಗೆ ಸೇಫ್ ಅನ್ನೋದು, ಎಷ್ಟು ಮಟ್ಟಿಗೆ ಮಕ್ಕಳಿಗೆ ರಕ್ಷಣೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಕೆಲವೇ ಹೊತ್ತಿನ ಮುಂಚೆ ನೇರವಾಗಿ ಮಾತಾಡಿದ್ದು ಹಾಸನದ ಮಾನ್ಯ ಶಾಸಕರಾದಂಥ ಪ್ರೀತಮ್ ಗೌಡ ಅವರ ಜೊತೆ. ಅವರೊಬ್ಬ ಶಾಸಕರು ಹೌದು, ಜೊತೆಗೆ ಪೋಷಕರು ಆಗಿದ್ರು. ಹಾಗಾಗಿ ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಬಂದರು, ಮಾತಾಡಿದ್ರು. ಏನ್ ಮಾತಾಡಿದ್ರು ಬನ್ನಿ ಕೇಳೋಣ.
ಒಂದ್ ವರ್ಷ ಶಾಲೆ ಮುಚ್ಚೋದ್ರಿಂದ, ಶಾಲೆ ನಡೀದಿರೋದ್ರಿಂದ ಜಗತ್ ಪ್ರಳಯ ಆಗಲ್ಲ. ಆದ್ರೆ ಮಕ್ಕಳ ಜೀವನ ಮುಖ್ಯ, ಮತ್ತೆ ಮಕ್ಕಳ ಭವಿಷ್ಯ ಮುಖ್ಯ. ಭವಿಷ್ಯ ಅಂತ ಹೇಳಿ ಹೇಳಿದ್ರೆ ಆರೋಗ್ಯದ ಭವಿಷ್ಯ. ಕೊರೋನಾದ ಸೈಡ್ ಎಫೆಕ್ಟ್ಸ್ ಅಥವಾ ಪೋಸ್ಟ್ ಕೋವಿಡ್ ಎಫೆಕ್ಟ್ಸ್ ಇನ್ನೂ ಜಗತ್ತಿಗೆ ಗೊತ್ತಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ನಾವು ಮಕ್ಕಳನ್ನ ಕಳಿಸಿ ಕೋವಿಡ್ ಇಂದ ಒಂದ್ ವಾರ ಅಥವಾ ಹದಿನೈದು ದಿನದಲ್ಲಿ ಹುಷಾರಾಗ್ಬೋದು. ಅದ್ರ ಲಾಂಗ್ ಟರ್ಮ್ ಎಫೆಕ್ಟ್ ಏನು ಅನ್ನೋದು ಯಾವುದೇ ತಜ್ಞರಿಗೂ ಕೂಡ ಇನ್ನೂ ಗೊತ್ತಿಲ್ಲದೆ ಇರೋ ಕಾರಣ ನಾವು ಮಕ್ಕಳನ್ನ ಈ ಒಂದು ಏನೋ ಒಂದು ಸವಾಲ್ ಅಂತೀವಿ, ಆ ಸವಾಲಿಗೆ ಒಡ್ಬಾರ್ದು ಅನ್ನೋದು ನಾನೊಬ್ಬ ಪೋಷಕನಾಗಿ ನನ್ನ ಕಠಿಣ ನಿಲುವು.
ವೆರಿ ಟ್ರೂ.
ಚರ್ಚೆಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆರೋಗ್ಯಕರ ಮಾಡ್ಬೇಕು ಅಂತ ಚಿಂತನೆ ಮಾಡ್ತಿರೋರ್ ಬಗ್ಗೆನೂ ನಾನು ಗೌರವ ಸೂಚಿಸ್ತಾ, ಅಂತಿಮವಾಗಿ ತೀರ್ಮಾನ ಮಾಡ್ಬೇಕಾದ್ರೆ ನಾನು ಹೇಳಿದಂತ ಅಂಶಗಳನ್ನು ಕೂಡ ಅವರು ಮನಸ್ಸಲ್ಲಿ ಇಟ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಬಟ್ ಒಟ್ಟಾರೆ ನಾವು ಸರ್ ನ್ಯೂಸ್ ಏಟೀನ್ಲಿ ಮೆಗಾ ಕವರೇಜ್ ಮತ್ತು ಇದ್ರ ಬಗ್ಗೆ ಹಲವಾರು ದಿನದಿಂದ ಅಭಿಯಾನ ಮಾಡ್ತಾನೆ ಇದ್ದೀವಿ. ಆಗಂತೂ ಪೋಷಕರು ನೂರಕ್ಕೆ ತೊಂಬತ್ತೆಂಟು ಜನ ಏ ಇಲ್ಲಪ್ಪ ಬೇಡ, ಇದು ಡೇಂಜರ್ ಅಂತಾನೆ ಇದ್ದಾರೆ. ಒಂದು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಜನ ಇಲ್ಲ, ಅಫ್ಕೋರ್ಸ್ ಇರಲಿ, ಯಾ ಮಕ್ಕಳು
ಜನ ಹೇಳ್ತಿದ್ದಾರೆ. ಅವ್ರಿಗೆ ನಾನು ಹೇಳ್ತೀನಿ, ಮಕ್ಳದ್ ಭವಿಷ್ಯ ಒಂದ್ ವರ್ಷದಲ್ಲಿ ಏನೂ ಆಗಲ್ಲ. ಒಂದ್ ವರ್ಷ ನಿಧಾನ ಕೊಟ್ಟಿದ್ರು ಅಥವಾ ಒಂದ್ ವರ್ಷ ನಿಧಾನಕ್ಕೆ ಸ್ಕೂಲಿಗೆ ಸೇರ್ಸಿದ್ರು ಅನ್ಕೊಬಿಡೋಣ. ಆದ್ರೆ ಮಕ್ಳಿದ್ರೆ ಅವ್ರ ಭವಿಷ್ಯ ಅಲ್ವಾ? ಮಕ್ಳೇ ಇಲ್ಲ ಅಂದ್ರೆ ಏನ್ ಭವಿಷ್ಯ?
ಅದು ಕರೆಕ್ಟ್.
ಟೆಂತ್ ಸ್ಟ್ಯಾಂಡರ್ಡ್ ಅವ್ರಿಗೂ ಒಂದ್ ವರ್ಷ ನೈನ್ತ್ ಎರಡು ವರ್ಷ ಓದಿದ್ರು ಅನ್ಕೊಳ್ಳಿ, ಸೆಕೆಂಡ್ ಪಿ ಯು ಸಿ ಅವರು ನೈನ್ತ್. ನಾವ್ ಇಡೀ ಏನು ವ್ಯವಸ್ಥೆ ಇದೆ, ಶಿಕ್ಷಣ ವ್ಯವಸ್ಥೆ ಇದೆ, ಇದು ಬಹಳ ಗಂಭೀರವಾದ ವಿಚಾರ. ತಾವ್ ಹೇಳಿದ್ ಬಹಳ ಒಳ್ಳೇದಾಯ್ತು. ಮುಂದಿನ ವರ್ಷ ಮಾಡ್ಲಿ. ಟೆಂತ್ ಇಂದ ಏನ್ ಒಂದ್ ವರ್ಷಕ್ಕೆ ಈಗ ಸಿಕ್ಸ್ಟಿ ಇಯರ್ಸ್ ಇದೆ, ಸಿಕ್ಸ್ಟಿ ಒನ್ ಇಯರ್ಸ್ ಮಾಡ್ಕೊಳ್ಳೋಣ. ಕಾನೂನು ಮಾಡೋರು ಯಾರು? ನಾವೇನೆ.
ಹ್ಮ್
ರಿಟೈರ್ಮೆಂಟ್ ಇದೆಯಾ, ಒಂದ್ ವರ್ಷ ಜಾಸ್ತಿ ಮಾಡೋಣ, ಅಥವಾ ಯು ಪಿ ಎಸ್ ಸಿ ಎಕ್ಸಾಮಿಗೆ ಮೂವತ್ತು ವರ್ಷ ಕಟ್ ಆಫ್ ಇರುತ್ತೆ, ಒಂದ್ ವರ್ಷ ಎಕ್ಸ್ಟ್ರಾ ಕೊಡಿ.
ಹಾ
ಈ ತರದ್ದಾದ ಒಂದು ಮಾರ್ಪಾಡುಗಳನ್ನ ನಮ್ ಕೈಲಿರೋಂಥದ್ದನ್ನ ಮಾಡ್ಕೊಂಡು ನಮ್ ಕೈ ಇಲ್ದೇ ಇರೋದನ್ನ ಯಾವ ರೀತಿ ಎದುರಿಸ್ಬೇಕು ಕರೋನಾನ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ಬೇಕು. ಈಗ ಎರಡ್ ಸಾವಿರದ ಇಪ್ಪತ್ತೊಂದರ ಸೆನ್ಸಸ್ ಅಲ್ಲಿ ನೂರೈವತ್ತು ಕೋಟಿ ಜನಸಂಖ್ಯೆ ಇರುತ್ತೆ.
ಹೌದು, ಡೆಫಿನೆಟ್ಲಿ.
ಬೇರೆ ದೇಶಗಳು ನಿಮ್ಗೆ ಎಂಟು ಕೋಟಿ, ಹತ್ತು ಕೋಟಿ, ಆರು ಕೋಟಿ ಜನಸಂಖ್ಯೆ ಇರೋ ದೇಶನ ನೂರ್ ಮೂವತ್ತು ಕೋಟಿ ಜನಸಂಖ್ಯೆ ಇರೋ ದೇಶಕ್ಕೆ ಕಂಪೇರ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಮತ್ತು ನಮ್ಮ ಆರ್ಥಿಕತೆ ಮತ್ತು ನಮ್ಮ ಪರಿಸ್ಥಿತಿಗೆ ಯಾವ ರೀತಿಯಾಗಿ ನಾವು ಅವರೆಲ್ಲರಿಗೂ ಮೆಡಿಕಲ್ ಅರೇಂಜ್ಮೆಂಟ್ಸ್ ಮಾಡ್ಬೋದು ಅನ್ನೋ ಒಂದು ಯೋಚನೆನೂ ಇರ್ಬೇಕು.
ಈ ಬಗ್ಗೆ ಮಡಿಕೇರಿಯಲ್ಲಿ ಅಪ್ಪಚ್ಚು ರಂಜನ್ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟರು. ಅವ್ರೇನ್ ಮಾತಾಡಿದ್ರು ಬನ್ನಿ ನೋಡೋಣ.
ಇವತ್ತು ಪೋಷಕ ವರ್ಗದಲ್ಲೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೆ ಶಾಲೆಯನ್ನು ಓಪನ್ ಮಾಡೋದು ಬೇಡ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಕೊರೋನಾ ಹೆಚ್ಚೆಚ್ಚಾಗ್ತದೆ. ನಮ್ಮ ಕೊಡಗಿನ ಜಿಲ್ಲೆಯಲ್ಲಿ ಒಂದೋ ಎರಡೋ ಮೂರು ಕೇಸ್ ಇದ್ದಂಥದ್ದು ಇವತ್ತು ಪ್ರತಿನಿತ್ಯ ನೂರರ ಹತ್ರ ತಲುಪ್ತಾ ಇದೆ. ಆ ದೃಷ್ಟಿಯಿಂದ ನಾನು ಈ ಶಾಲೆಯನ್ನು ಓಪನ್ ಮಾಡೋದು ಒಳ್ಳೆಯದಲ್ಲ, ಇನ್ನೂ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ ಈ ಕೊರೋನಾ ಕಡಿಮೆ ಆದ ಕೂಡಲೇ ಅದನ್ನು ಪ್ರಾರಂಭ ಮಾಡಬೇಕು ಅಂತ ಒತ್ತಾಯ ಕೂಡ ಆಗ್ತಾನೆ. ಪೋಷಕರ ಚಿಂತನೆ ಕೂಡ ಅದೇ, ಜೀವ ಮೊದಲು, ಅಲ್ಲಿಂದ ಎಜುಕೇಷನ್. ಹಾಗಾಗಿ ಜೀವನ ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಮತ್ತು ಶಾಲೆನ ಈಗಲೇ ಪ್ರಾರಂಭ ಮಾಡಬಾರ್ದು ಅಂತ ಒತ್ತಾಯ ಕೂಡ ಆಗ್ತಾಯಿದೆ. ಆಗ ಆಗೋದಿಲ್ಲ, ಮಕ್ಕಳು ನಿಜವಾಗ್ಲೂ ಕೂಡ ಶಾಲೆ ಪ್ರಾರಂಭ ಆದರೆ ಕೊರೋನಾ ಹೆಚ್ಚಾಗ್ತದೆ. ಆ ದೃಷ್ಟಿಯಿಂದ ಸದ್ಯದ ಮಟ್ಟಿಗೆ ಪ್ರಾರಂಭ ಮಾಡಬಾರ್ದು ಅಂತ ಒತ್ತಾಯ ಕೂಡ ಆಗ್ತಾಯಿದೆ.
ಒಂದ್ ಕಡೆ ಶಾಲೆಗಳನ್ನ ಮತ್ತೆ ಪುನರಾರಂಭ ಮಾಡುವುದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ಬೇಕಾ ಬೇಡವಾ ಅಂತ. ಈ ಬೆಳವಣಿಗೆಯ ಬೆನ್ನಲ್ಲೇ ಭಾರಿ ಆಘಾತ ಬರ್ತಾ ಇದೆ. ಹಾಗಾದ್ರೆ ಏನದು? ಇದೀಗ ಬರ್ತಾ ಇದೆ breaking news. ಶಿಕ್ಷಕರನ್ನು ಬಿಡ್ತಾ ಇಲ್ಲ ಈ ಕ್ರೂರಿ ಕರೋನಾ. Breaking news. ರಾಜ್ಯಾದ್ಯಂತ ವಿದ್ಯಾಗಮ ಶುರುವಾಯಿತು. ಶಿಕ್ಷಕರಿಗೆ ಕಂಟಕ ಆಗ್ತಿದೆಯಾ ಈ ವಿದ್ಯಾಗಮ ಅನ್ನೋ ಅಷ್ಟು ಆಗೋಗಿದೆ. ಯಾಕೆಂದ್ರೆ ವಿದ್ಯಾಗಮ ಶುರು ಮಾಡಿದ ಬಳಿಕ ಈ ಸೋಂಕು ಹೆಚ್ಚಾಗ್ತಾ ಇದೆ. ಶಿಕ್ಷಕರಿಗೆ ಈ ಸೋಂಕು ಕಾಣಿಸ್ಕೊಳ್ತಾ ಇದೆ. ಪ್ಲಸ್ ಶಿಕ್ಷಕರೂ ಸಾವನ್ನಪ್ಪಿದ್ದಾರೆ. ಕೊರೋನಾದಿಂದ ಸಾವನ್ನಪ್ಪುತ್ತಿದ್ದಾರೆ ಶಿಕ್ಷಕರು. ಬೆಳಗಾವಿ ಜಿಲ್ಲೆಯಲ್ಲಿ ಇದುವರೆಗೂ ಓಹೋ ಎಂಬತ್ತು ಶಿಕ್ಷಕರು ಬಲಿಯಾಗಿದ್ದಾರೆ. ಇದು ತುಂಬಾ ತುಂಬಾ ಟೆನ್ಷನ್ ವಿಚಾರ, ಸರ್ಕಾರ ಗಮನ ಹರಿಸಬೇಕು. ಇನ್ನು ಬೆಳಗಾವಿ ಕಡೆ ಎಂಬತ್ತು ಶಿಕ್ಷಕರು ಸಾವನ್ನಪ್ಪಿದ್ರೆ, ಹಾವೇರಿ ಜಿಲ್ಲೆಯಲ್ಲಿ ಹದಿನೇಳು ಶಿಕ್ಷಕರು ಸಾವನ್ನಪ್ಪಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಹನ್ನೆರಡು ಶಿಕ್ಷಕರು ಸಾವನ್ನಪ್ಪಿದ್ದಾರೆ. ಓ, ಈ ಲಿಸ್ಟ್ ಮುಂದಕ್ಕೆ ಹೋಗ್ತಾನೆ ಇದೆ. ಇದು ಶಿಕ್ಷಕರು ಸಾವನ್ನಪ್ತಿರುವಂತಹ ಲೆಕ್ಕ ಕೊಟ್ಟಿದ್ದೀವಿ. ಬೆಳ ಬೆಳಗಾವಿಯಲ್ಲಿ ಎಂಬತ್ತು, ಹಾವೇರಿಯಲ್ಲಿ ಹದಿನೇಳು, ಜೊತೆಗೆ ಬೀದರ್ನಲ್ಲಿ ಹನ್ನೆರಡು, ಚಾಮರಾಜನಗರದಲ್ಲಿ ಹದಿನೆಂಟು, ರಾಯಚೂರಿನಲ್ಲಿ ನೂರ್ನಾಲ್ಕು. ಇಷ್ಟು ಕೂಡ ಸಾವನ್ನಪ್ತಿರೋರ ಸಂಖ್ಯೆ ಈ ಕರೋನಾದಿಂದ ಶಿಕ್ಷಕರು ಸಾವನ್ನಪ್ತಿರುವಂಥ ಲೆಕ್ಕ ಕೊಡ್ತಾ. ಉಡುಪಿಯಲ್ಲಿ ಶಿಕ್ಷಕರಿಗೆ ಎಪ್ಪತ್ತೈದು ಜನ ಸೋಂಕು, ಒಬ್ಬರು ಸಾವನ್ನಪ್ಪಿದ್ದಾರೆ. ಶಿಕ್ಷಕರ ಪಟ್ಟಿ ಕೊಡ್ತಾ ಇದ್ದೀವಿ. ರಾಮನಗರದಲ್ಲಿ ನಲವತ್ತೊಂದು ಜನಕ್ಕೆ ಸೋ ನಲವತ್ತೆರಡು ಜನಕ್ಕೆ ಸೋಂಕಿದೆ, ಮೂರು ಜನ ಶಿಕ್ಷಕರು ಸಾವನ್ನಪ್ಪಿದ್ದಾರೆ. ಉತ್ತರ ಕನ್ನಡ ಭಾಗ ಮೂವತ್ತ್ಮೂರು ಜನಕ್ಕೆ ಸೋಂಕು, ಶಿಕ್ಷಕರಿಗೆ ಒಬ್ಬರು ಸಾವನ್ನಪ್ಪಿದ್ದಾರೆ.
ಕಲಬುರಗಿಯಲ್ಲಿ ಇಪ್ಪತ್ತೈದು ಜನ ಶಿಕ್ಷಕರಿಗೆ ಸೋಂಕು, ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಕೊಡಗು ಭಾಗದಲ್ಲಿ ಅದೃಷ್ಟಕ್ಕೆ ಯಾರೂ ಸಾವನ್ನಪ್ಪಿಲ್ಲ, ಆದರೆ ಇಪ್ಪತ್ತೈದು ಜನಕ್ಕೆ ಸೋಂಕಿದೆ. ಇಡೀ ರಾಜ್ಯದ ಮೂವತ್ತು ಜಿಲ್ಲೆಗಳ ಕಂಪ್ಲೀಟ್ ಪಟ್ಟಿ ಕೊಡ್ತಾ ಇದ್ದೀವಿ. ಹಾವೇರಿ ಭಾಗದಲ್ಲಿ ಹದಿನೇಳು ಸಾವು, ಹದಿನೇಳು ಸಾವು, ಇನ್ನೂರ ನಾಲ್ಕು, ಬಾಬಾ ಇಲ್ಲಿ ಇನ್ನೂ ಜಾಸ್ತಿ, ಇಲ್ಲಿ ಇನ್ನೂರ ನಾಲ್ಕು ಜನ ಶಿಕ್ಷಕರಿಗೆ ಕರೋನಾ. ಇದು ಆ ಜಿಲ್ಲೆಯ ಲೆಕ್ಕಾಚಾರ ಕೊಡ್ತಿರೋದು. ಶಿಕ್ಷಕರಿಗೆ ಏನೇನಾಗ್ತಿದೆ, ಅವರೆಷ್ಟು ಸಂಕಟದಲ್ಲಿದ್ದಾರೆ ಅನ್ನೋದನ್ನ ನಿಮ್ಮೆಲ್ಲರ ಗಮನಕ್ಕೆ ತಿಳಿಸ್ತಾ ಇದ್ದೀವಿ ನಾವು.
ನಮ್ಮ ಗದಗ ಜಿಲ್ಲೆಯಲ್ಲಿ ಒಟ್ಟು ನಲವ ಐವತ್ತು ಜನ ಶಿಕ್ಷಕರಿಗೆ ಕೋವಿಡ್ ಪಾಸಿಟಿವ್ ಬಂದಿದೆ. ಅದರಲ್ಲಿ ನಲವತ್ತು ಜನ ರಿಕವರಿ ಆಗಿದ್ದಾರೆ, ಹತ್ತು ರನ್ನಿಂಗ್ ಕೇಸ್ ಇದೆ, ನಾಲ್ಕು ಜನ ಶಿಕ್ಷಕರು ಕೋವಿಡ್ನಿಂದ ಮರಣವನ್ನು ಹೊಂದಿರುತ್ತಾರೆ. ನರಗುಂದ ತಾಲೂಕಿನಲ್ಲಿ ಒಬ್ಬ ಶಿಕ್ಷಕ ಸಾವನ್ನಪ್ಪಿದ್ದಾನೆ, ಪ್ರಾಥಮಿಕ ಶಾಲಾ ಉರ್ದು ಶಾಲೆ ಶಿಕ್ಷಕ ಸಾವನ್ನಪ್ಪಿದ್ದಾರೆ. ನಂತರ ಗದಗ ರೂರಲ್ನಲ್ಲಿ ಸೊರಟೂರು ಶಾಲೆಯಲ್ಲಿ ಒಬ್ಬ ಶಿಕ್ಷಕ ಸಾವನ್ನಪ್ಪಿದ್ದಾರೆ. ನಂತರ ಶಿರಹಟ್ಟಿ ತಾಲೂಕಿನ ಲಕ್ಷ್ಮೇಶ್ವರದಲ್ಲಿ ಒಬ್ಬ ಮುಖ್ಯ ಶಿಕ್ಷಕ ಸಾವನ್ನಪ್ಪಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಇದೇ ಇಲಾಖೆ ಆಗಿರ್ತಕ್ಕಂಥ ಡಯಟ್ನಲ್ಲಿ ಹಿರೇಮಠ ಅಂತಕ್ಕಂಥವರು ಹಿರಿಯ ಉಪನ್ಯಾಸಕರು ಕೂಡ ಸಾವನ್ನು ಹೊಂದಿದ್ದಾರೆ. ಇದು ವಿದ್ಯಾಗಮ ಕಾರ್ಯಕ್ರಮ ಆರಂಭ ಆದ ನಂತರವೇ ಆಗಿರ್ತಕ್ಕಂಥ ನಾಲ್ಕು ಘಟ ಸಾವಿನ ಘಟನೆಗಳು.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸೋದಕ್ಕೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಕಲಬುರಗಿಯಿಂದ ಶಿಕ್ಷಕರಾದಂತಹ ಶ್ರೀ ಮಲ್ಲಯ್ಯ ಗುತ್ತೇದಾರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. Welcome ಮಾಡೋಣ. ನಮಸ್ಕಾರ ರೀ ಮಲ್ಲಯ್ಯ ಗುತ್ತೇದಾರ್ ಸರ್. ಬಹಳ ಆತಂಕದ ವಿಚಾರ. ಇದುವರೆಗೆ ನಾವು ಮಕ್ಕಳು ಮಕ್ಕಳು ಅಂತ ಮಾತಾಡ್ತಿದ್ವಿ, ಜೊತೆಗೆ ಶಿಕ್ಷಕರನ್ನು ಕೂಡ ಗಮನ ಹರಿಸಲೇಬೇಕು. ನೂರಾರು ಗಟ್ಟಲೆ ಜನ ಸತ್ತು ಹೋಗಿದ್ದಾರೆ, ಐನೂರು ಆರ್ನೂರು ಜನ ರಾಜ್ಯಾದ್ಯಂತ ಶಿಕ್ಷಕರೇ ಸೋಂಕಿಗೆ ಒಳಪಟ್ಟಿದ್ದಾರೆ. ಎಲ್ಲಿದೆ ಅವ್ರಿಗೆ ಸೇಫ್ ಅನ್ನೋದು, ಎಲ್ಲಿದೆ ಅವ್ರಿಗೆ ಸಪೋರ್ಟು ಈ ಸಂದರ್ಭದಲ್ಲಿ? ನಿಮಗೂ ಏನು ಆತಂಕ ಇದೆ
ಸಾಹೇಬ್ರೆ? ನಮ್ ಸರ್ ನಮಸ್ಕಾರ ಸರ್, ತಮಗೂ ನಮಸ್ಕಾರ ಸರ್.
ಹೇಳ್ರಿ.
ಈಗ ಏನಾಗಿದೆ ಸರ್, ಕೊರೋನಾ ಪ್ರಕರಣ ಮೊಟ್ ಮೊಟ್ಟ ಮೊದಲು ದಾಖಲಾಗಿದ್ದೆ ಕರ್ನಾಟಕ ಇಡೀ ಇಡೀ ನಮ್ಮ ದೇಶದಲ್ಲಿ ಕಲಬುರಗಿಯಲ್ಲಿ ಸರ್.
ಸತ್ಯ.
ಕಲಬುರಗಿಯಲ್ಲಿನೇ ಮೊದಲ ಪ್ರಕರಣ, ಸಾವಿನ ಪ್ರಕರಣ ಕಲಬುರಗಿಯಲ್ಲಿ ಕಲಬುರಗಿಯಲ್ಲಿ ಆಗಿದೆ ಸರ್. ಈಗ ಈ ವಿದ್ಯಾಗಮದ ಬಗ್ಗೆ ಹೇಳಬೇಕು ಅಂತಂದಾಗ, ವಿದ್ಯಾಗಮದ ಬಗ್ಗೆ ಹೇಳಬೇಕು ಮತ್ತು ಕೊರೋನಾ ಬಗ್ಗೆ ಹೇಳಬೇಕು ಅಂತಂದಾಗ ಸರ್, ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಹನ್ನೊಂದು ಸಾಹೇಬ್ರೆ, ಯಾವಾಗ ಸಾಹೇಬ್ರೆ ಇದು ವಿದ್ಯಾಗಮ ಕಾರ್ಯಕ್ರಮ ಯಾವಾಗ ಪ್ರಾರಂಭವಾಯಿತು, ವಿದ್ಯಾಗಮ ಕಾರ್ಯಕ್ರಮ ಯಾವಾಗ ಪ್ರಾರಂಭವಾಯಿತು, ವಿದ್ಯಾ ನಾ ಹಾಗಂತೇಳಿ ವಿದ್ಯಾಗಮ ಕಾರ್ಯಕ್ರಮದ ಬಗ್ಗೆ ವಿರೋಧ ವ್ಯಕ್ತ ಮಾಡ್ತಾ ಇಲ್ಲ ಸರ್, ನಾನು ವಿರೋಧ ವಿರೋಧ ವ್ಯಕ್ತ ಮಾಡ್ತಾ ಇಲ್ಲ ರೀ.
ಯಾಕ್ರಿ ಶಿಕ್ಷಕರಿಗೆ ಯಾಕೆ ಬರ್ತಾ ಇದೆ ರೀ ಇದು? ಎಲ್ಲಿ ಮಿಸ್ ಹೊಡಿತಾ ಇದೆ? ಹ್ಮ್ ಹಾ ಓಕೆ ಓಕೆ ಹೇಳ್ರಿ ಹೇಳ್ರಿ ಆಯಿತು. ಹಾಂ
ವಿದ್ಯಾಗಮದ ಪರಿಕಲ್ಪನೆ ಕೊಟ್ಟಿದ್ದೆ ಕಲಬುರಗಿ ಜಿಲ್ಲೆ ಸರ್.
ಹ್ಮ್
ಸಾಹೇಬ್ರೆ, ವಿದ್ಯಾಗಮದ ಪರಿಕಲ್ಪನೆ ಕೊಟ್ಟಿದ್ದೆ ಕಲಬುರಗಿ ಜಿಲ್ಲೆ ಇಡೀ ರಾಜ್ಯಕ್ಕೆ, ಇದು ಹೆಮ್ಮೆಯ ವಿಷಯ ಸರ್.
ಹ್ಮ್ ಹ್ಮ್
ಆದರೆ ಇದರ ಒಂದು ಏನು ವೇಳಾಪಟ್ಟಿ ಇದೆಯಲ್ಲ ಸರ್, ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕೂವರೆ ಗಂಟೆವರೆಗೆ ಇರಬೇಕು, ಶಾಲೆಯಲ್ಲಿ ಇರಬೇಕು, ಮತ್ತು ಗುಡಿ ಗುಂಡಾರಗಳಲ್ಲಿ ಪಾಠ ಮಾಡಬೇಕು, ಮಸೀದಿಯಲ್ಲಿ ಪಾಠ ಮಾಡಬೇಕು ಸರ್.
ಹಾಂ ಹ್ಞೂ ಹಾಂ ಹೌದು, ಕರೆಕ್ಟು.
ಇದು ಏನಾಗಿದೆ ಸರ್, ಇವತ್ತು ಗುಡಿ ಗುಂಡಾರ ಆಗಿರ್ಬೋದು, ಕಟ್ಟೆ ಮನೆ ಕಟ್ಟೆ ಆಗಿರ್ಬೋದು, ದೇವಾಲಯಗಳಾಗಿರ್ಬೋದು ಸರ್, ಆ ಆ ಪ್ಲೇಸ್ ಏನು ಶಿಕ್ಷಕರು ಹೋಗಿ ಏನು ಮಕ್ಕಳಿಗೆ ಏನು ಪಾಠ ಮಾಡ್ತೀವಲ್ಲ, ಆ ಸ್ಥಳಗಳು ಇವತ್ತು ಆ ಬೋಧನೆಗೆ ಸೂಕ್ತ ಒಂದು ಪರಿಸರ ಅಲ್ಲ ಅಂತಕ್ಕಂಥದ್ದು ನನ್ನೊಂದು ಭಾವನೆ ಸರ್.
ಹಾಂ ಹಾಂ ಮಲ್ಲಯ್ಯ ಸರ್, ಒಳಗ್ ಕೂರಿಸಿ ರೂಮಲ್ಲಿ ಲಾಕ್ ಮಾಡಿಕೊಂಡು ಪಾಠ ಮಾಡಿದ್ರೆ ಜಾಸ್ತಿ ಹಬ್ಬುತ್ತೆ, ಹಾಗಾಗಿ ಓಪನ್ ಅಟ್ಮಾಸ್ಫಿಯರ್ ಇರಬೇಕು ಮಕ್ಕಳಿಗೆ, ಹಾಗಾಗಿ ಈ ಕಾನ್ಸೆಪ್ಟ್ ವರ್ಕ್ ಆಗುತ್ತೆ ಅಂತಾನೆ ಮಾಡಿರೋದು ಇದನ್ನ.
ಇದರಿಂದ ಏನಾಗಿದೆ ಸರ್, ಕೊರೋನಾದಿಂದ ಸಾಹೇಬ್ರೆ, ಇದು ಕಾನ್ಸೆಪ್ಟ್ ಏನೋ ಒಳ್ಳೇದಿದೆ, ಇಲ್ಲ ಅಂತಲ್ಲ.
ಹಾ
ಕಾನ್ಸೆಪ್ಟ್ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ ಸರ್.
ಹಾ
ಬಟ್ ನಾನೇನಂತ ಇದ್ದೀನಿ, ವೇಳ ವೇಳಾಪಟ್ಟಿ ಬಗ್ಗೆ ರಾಜ್ ಇಡೀ ರಾಜ್ಯಾದ್ಯಂತ ಏಕರೂಪದ ವೇಳಾಪಟ್ಟಿ ಇರಬೇಕು ಅಂತಕ್ಕಂಥದ್ದು ಒಂದು.
ಹ್ಮ್
ಮತ್ತು ಈ ವಿದ್ಯಾಗಮ ಕಾರ್ಯಕ್ರಮ ಶಾಲಾ ಆವರಣದಲ್ಲಿ ಮಾಡಿದ್ರೆ ಸೂಕ್ತ ಸರ್.
ಹ್ಮ್ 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 ಬಟ್ ಎಲ್ಲ ಮಕ್ಕಳನ್ನು ಒಂದೇ ಕಡೆ ಕರೆಸೋದು ಕಷ್ಟ ಆಗಲ್ವಾ ಅಂದ್ರೆ ಈ ಕರೋನಾ ಸಂದರ್ಭದಲ್ಲಿ?
ಶಾಲಾ ಶಾಲಾ ಆವರಣದಲ್ಲಿ ಮಾಡಿದ್ರೆ ಸೂಕ್ತ ಸರ್. ಮತ್ತು ಇಲ್ಲ ಸರ್ ಸರ್ ಹಾಗಂತ ಮಾತ್ರಕ್ಕೆ ನಾವು ಏನು ಇವತ್ತು ಇಲಾಖೆ ನಿರ್ದೇಶನಗಳೇ ನಮ್ಗೆ ಕೊಟ್ಟಿದೆಯಲ್ಲ ಸರ್, ಮುನ್ನೆಚ್ಚರಿಕೆ ಕ್ರಮಗಳು,
ಹಾ ಹಾ
ನಾವು ಒಂದು ತಂಡಗಳನ್ನಾಗಿ ಮಾಡಿ ಇವತ್ತು ವಿದ್ಯಾಗಾರ ವಿದ್ಯಾಗಮ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಸರ್.
ಹಾ
ಇವತ್ತು ಶಾಲಾ ಆವರಣದಲ್ಲಿನೇ ಗುಂಪು ಗುಂಪಾಗಿ ಸರ್, ಒಬ್ಬೊಬ್ಬ ಶಿಕ್ಷಕರು ಅದರ ನೇತೃತ್ವ ವಹಿಸಿ ನಾವು ಪಾಠ ಮಾಡಲಿಕ್ಕೆ ಇವತ್ತು ತಯಾರಿದ್ದೀವಿ ಸರ್.
ಹಾ
ಆದರೆ ಇವತ್ತು ಮನೆ ಕಟ್ಟೆ ಮೇಲೆ, ಗುಡಿ ಗುಂಡಾರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ, ಎಲ್ಲೆಂದರಲ್ಲಿ ಇವತ್ತು ಏನು ಶಿಕ್ಷಕರು ಈ ವಿದ್ಯಾಗಮ ನಡೆಸ್ತಕ್ಕಂಥದ್ದು ಇದು ಶಿಕ್ಷಕರಿಗೂ ಒಳ್ಳೆಯದಲ್ಲ ಸರ್, ಹೆಚ್ಚಾಗಿ ಮಕ್ಕಳ ಒಂದು ಆರೋಗ್ಯ ದೃಷ್ಟಿಯಿಂದ ಕೂಡ ಒಳ್ಳೆಯದಲ್ಲ ಸರ್,
ಯಾಕೆ ವಠಾರ ಕಾರ್ಯಕ್ರಮದಲ್ಲಿ ಮಾಸ್ಕು, ಸ್ಯಾನಿಟೈಸರು, ಸೋಷಿಯಲ್ ಡಿಸ್ಟೆನ್ಸಿಂಗ್ ಎಲ್ಲ ಇಲ್ವಾ?
ಇದು ಒಳ್ಳೆಯದಲ್ಲ ಸಾಹೇಬ್ರೆ. ನಾವು ಇವತ್ತು ಕರ್ನಾಟಕ ಸರ್ಕಾರ ಈ ಕೊರೋನಾ ವಾರಿಯರ್ಸ್ಗೆ ಏನೆಲ್ಲ ಪರಿಕರಗಳನ್ನು ವಿತರಿಸಿದೆ ಸರ್.
ಹ್ಮ್ ಹ್ಮ್
ಇವತ್ತು ಶಿಕ್ಷಕರಿಗೆ ನಾವು ವಿದ್ಯಾಗಮ ಕಾರ್ಯಕ್ರಮ ಮಾಡ್ತೀವಿ ಅಂತಂದಾಗ ಸರ್, ಅಟ್ಲೀಸ್ಟ್ ಅವ್ರಿಗೆ ಮುಂಜಾಗ್ರತಾ ಕ್ರಮವಾಗಿ ಇವು ಮಾಸ್ಕ್ ಕೊಡ್ತಕ್ಕಂಥದ್ದಾಗಲಿ ಸರ್, ಆ ಗ್ರಾಮ ಪಂಚಾಯತಿಗೆ ವಹಿಸಿದರೆ ನಾವು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಶಿಕ್ಷಕರು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ನಾವು ವಿದ್ಯಾಗಮ ಕಾರ್ಯಕ್ರಮ ನಾವು ಮಾಡ್ಬೋದು ಸರ್, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲನೂ ನಾವೇ ಖರೀದಿ ಮಾಡ್ಬೇಕು ಸರ್. ನಿಮಗಂತೂ ಗೊತ್ತಿದೆ ಸರ್, ನಗರ ಪ್ರದೇಶದಲ್ಲಿ ಪಾಲಕರಿಗೇನೋ ಅರಿವಿದೆ ಸರ್, ಇಲ್ಲ ಅಂತಲ್ಲ.
ಇಲ್ಲ ನೋಡಿದೆ ನಾನು, ಯಾವುದೋ ವಿಜುವಲ್ ನೋಡ್ತಾ ಇದ್ದೆ, ಕಲಬುರಗಿ ಭಾಗದ ಹಳ್ಳಿಲೇ ನೋಡ್ತಿದ್ದೆ, ಯಾರೊಬ್ರು ಟೀಚರ್ ಅಮ್ಮ ಒಂದು ಕರ್ಚಿಫ್ ಕಟ್ಕೊಂಡಿದ್ರು ಅಷ್ಟೇ.
ಗ್ರಾಮೀಣ ಪ್ರದೇಶದಲ್ಲಿ
ಅಂದರೆ ಏನು ನಡೀತಿದೆ, ಏನಾಗ್ತಿದೆ ಅವ್ರಿಗೆ? ಸೇಫ್ ಆಗಿರೋದಕ್ಕೆ ಯಾವುದೇ ಪರಿಕರಗಳನ್ನ ಕೊಡ್ತಾ ಇಲ್ವಾ?
ಹೌದು ಸರ್, ಅದು
ಹ್ಮ್
ಸರ್ ಯಾವುದೇ ಪರಿಕರಗಳನ್ನು ನೀಡದೆ ಶಿಕ್ಷಕರಿಗೆ ಸ್ವತಂತ್ರವಾಗಿ ನೀವೇ ಎಲ್ಲ ವ್ಯವಸ್ಥೆ ಮಾಡ್ಕೋಬೇಕು.
ಹ್ಮ್
ಮಕ್ಕಳಿಗೂ ಕೂಡ ನೀವು ಪಾಲಕರಿಗೆ ಮನವೊಲಿಸಿ ಕೊಡಿಸ್ಬೇಕು ಮತ್ತು ಶಿಕ್ಷಕರು ನೀವೇ ಮಾಸ್ಕನ್ನು ಕಡ್ಡಾಯವಾಗಿ ಧರಿಸ್ಬೇಕು.
ಹ್ಮ್ ಹ್ಮ್
ನಾವು ಕಡ್ಡಾಯವಾಗಿ ಮಾಸ್ಕ್ ಧರಿಸ್ತೀವಿ ಸರ್, ಆರೋಗ್ಯ ದೃಷ್ಟಿಯಿಂದ, ಇಲ್ಲ ಅಂತಲ್ಲ.
ಹಾಂ
ಇವತ್ತು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ಮಾಶಾಳ್ ಅಂತಕ್ಕಂಥ ಗ್ರಾಮದಲ್ಲಿ ಸರ್, ಬಹುಶಃ ನಿನ್ನೆ ಒಂದು ನಿನ್ನೆ ಒಂದು ಸುದ್ದಿ ತಾವು ಓದಿರ ಸರ್.
ಕರೆಕ್ಟು, ಹೌದೌದು,
ಅಲ್ಲಿ ಏನಾಗಿದೆ ಸರ್, ನಾಲ್ಕು ಜನ ಮಕ್ಕಳಿಗೂ ಇವತ್ತು ಕೊರೋ ಕೊರೋನಾ ಅಂತಕ್ಕಂಥದ್ದು ವಕ್ಕರಿಸಿದೆ ಸರ್.
ಕರೆಕ್ಟ್, ನೋಡಿದೆ. ಹೌದು.
ಇವತ್ತು ಆ ಮಕ್ಕಳ ಒಂದು ಆ ಮಕ್ಕಳ ಒಂದು ಆರೋಗ್ಯ ಏರುಪೇರು ಆಯ್ತಂದ್ರೆ ಜವಾಬ್ದಾರರು ಯಾರು ಸರ್?
ಹ್ಮ್ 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 ಹ್ಮ್
ಆ ಹಳ್ಳಿಯಲ್ಲಿ ಇರ್ತಕ್ಕಂಥ ಶಿಕ್ಷಕರೇ ನಾವೇ ಅದ ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ ಸರ್. ನಾನು ದಯವಿಟ್ಟು ಸರ್ಕಾರಕ್ಕೆ ಈ ಬಗ್ಗೆ ಭಾಳ ಗಂಭೀರವಾಗಿರ್ತಕ್ಕಂಥ ವಿನಂತಿ ಮಾಡ್ತಾ ಇದ್ದೇನೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ವಿದ್ಯಾಗಮ ಕಾರ್ಯಕ್ರಮ ನಡೆಸಲಿಕ್ಕೆ ನಾವು ಎಲ್ಲಿನೂ ಕೂಡ ಬೇಡ ಅಂದಿಲ್ಲ. ವಿದ್ಯಾಗಮ ಇರಲಿ, ಆದರೆ ಇತಿಮಿತಿಯಲ್ಲಿ ಇರಲಿ ಅಂತಕ್ಕಂಥದ್ದು ಸರ್. ಶಾಲಾ ಆವರಣದಲ್ಲಿನೇ ನಮಗೆ ಮಕ್ಕಳಿಗೆ ವಿದ್ಯಾಗಮ ನಡೆಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಮಲ್ಲಯ್ಯ ಸರ್, ಒಂದಂತೂ ಮೆಚ್ಚುಗೆ ಮತ್ತು ಪ್ರಶಂಸೆಯನ್ನ ಈ ಮೂಲಕ ರಾಜ್ಯದ ಜನತೆ ಪರವಾಗಿ ನ್ಯೂಸ್ ಏಟೀನ್ ಮೂಲಕ ಹೇಳ್ಬಿಡ್ತೀನಿ. ಆ ಎಲ್ಲ ಶಿಕ್ಷಕರು ಒಂದು ಹ್ಯಾಟ್ಸ್ ಆಫ್ ಹೇಳೋಣ. ಇಂಥ ಸಂದರ್ಭದಲ್ಲಿ ಅವ್ರು ಇನಿಷಿಯೇಟ್ ಮಾಡಿ ಮಕ್ಕಳನ್ನು ಕರೆಸಿ, ಯಾರೊಬ್ರು ಟೀಚರ್ ಹೇಳ್ತಿದ್ರು ನಾವೇ ಮನೆಯಿಂದ ಸ್ಯಾನಿಟೈಸರ್ ತೊಗೊಂಡು ಹೋಗ್ತೀವಿ, ಪ್ರತಿ ಮಕ್ಕಳಿಗೂ ಪ್ರತಿದಿನ ನಮ್ಮ ಕಾಸಲ್ಲಿ ನಾವು ಕೊಡ್ತೀವಿ ಅಂತ. ಇಷ್ಟೆಲ್ಲ ಇನಿಷಿಯೇಟ್ ಮಾಡ್ತಾರೆ ಶಿಕ್ಷಕರು, ಪಾಠ ಹೇಳ್ಕೊಡುವಂಥ ಮನೋಭಾವದಲ್ಲಿರೋರು. ಇದರ ನಡುವೆ ಅವ್ರಿಗೂ ಒಂದು ಭಯ ಕಾಡ್ತಿದ್ಯಾ ಸರ್? ಪ್ರತಿದಿನ ಹೋಗ್ತಿದ್ದೀವಿ, ಪಾಠ ಮಾಡ್ತಿದ್ದೀವಿ, ನಮ್ಮ ಕತೆ ಏನಾಗಬೇಡ, ನಮ್ಮ ಸಂಸಾರ ಇದೆ ಏನಾಗಬೇಡ, because ತುಂಬ ಜನ ಸೋಂಕಿಗೊಳಪಟ್ಟಿದ್ದಾರೆ, ಸಾಯ್ತಾ ಇದ್ದಾರೆ ಶಿಕ್ಷಕರು ಕೂಡ.
ಹೌದು ಸರ್. ಸರ್, ಇದ್ರ ಬಗ್ಗೆ ಹೇಳಬೇಕು ಅಂತಂದಾಗ ಕಲಬುರಗಿ ಜಿಲ್ಲೆಯಲ್ಲಿ ನಾಲ್ಕು ಜನ ಶಿಕ್ಷಕರು ಇವತ್ತು ವಿದ್ಯಾಗಮ ಈ ಒಂದು ತರಗತಿಯಲ್ಲಿದ್ದಾಗೆ ತೀರು ಹೋದ್ರು ಸರ್. ಅಂದರೆ ಆ ಒಂದು ವಿದ್ಯಾಗಮ ಪ್ರಾರಂಭದಿಂದ ಕೊರೋನಾದಿಂದ ಮೃತಪಟ್ಟರು ಸರ್.
ಹ್ಮ್
ಹನ್ನೊಂದು ಸರ್ ಹನ್ನೊಂದು ಜನರು ಈಗಲೂ ಕೂಡ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಸರ್.
ಹೌದು ಹೌದು,
ಅದಕ್ಕೆ ನಾನು ಏನು ಹೇಳಲಿಕ್ಕೆ ಬಯಸ್ತಾನೆ ಅಂತಂದರೆ ಸರ್, ನಾನು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸರ್ ಅಂದರೆ, ವಿದ್ಯಾಗಮದ ಕಾರ್ಯಕ್ರಮದ ಬಗ್ಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ನಾವು ಯಾವತ್ತೂ ಕೂಡ ಇದಕ್ಕೆ ಪ್ರತಿರೋಧ ವ್ಯಕ್ತಪಡಿಸ್ತಾ ಇಲ್ಲ ಸರ್.
ಹೇಳ್ರಿ ಹೇಳ್ರಿ. ಹ್ಮ್ ಹ್ಮ್ ಹ್ಮ್
ವಿದ್ಯಾಗಮ ಕಾರ್ಯಕ್ರಮದ ರೂಪುರೇಷೆಯೂ ಸರಿ ಇದೆ, ಆದರೆ ರಾಜ್ಯಾದ್ಯಂತ ಏಕರೂಪದ ವೇಳಾಪಟ್ಟಿ ಇರಬೇಕು ಒಂದು.
ಹ್ಮ್ ಹ್ಮ್
ಎರಡನೇದಾಗಿ ಶಾಲಾ ಆವರಣದಲ್ಲಿ ಸುರಕ್ಷಿತವಾಗಿರ್ತಕ್ಕಂಥ ಶಾಲಾ ಆವರಣದಲ್ಲಿ ನಾವು ಶಿಕ್ಷಕರೆಲ್ಲ ಅದಕ್ಕೆ ಬೇಕಾಗಿರ್ತಕ್ಕಂಥದನ್ನು ನಾವು ಮಾಡ್ಕೋತೀವಿ ಸರ್, ಇಲ್ಲ ಅಂತಲ್ಲ. but ಎಲ್ಲೆಂದರಲ್ಲಿ.
Right Mallaiah Guttedar sir, thank you. News eighteen ಜೊತೆ ಮಾತಾಡೋದಕ್ಕೆ ತುಂಬ ಜನ ಫೋನ್ ಮಾಡ್ತಿದ್ದಾರೆ. Let see ಅವ್ರ ಜೊತೆ ಮಾತಾಡೋ ಪ್ರಯತ್ನ ಮಾಡೋಣ. ಉಮೇಶ್ ಅಂತ ತುಮಕೂರಿಂದ ದೂರವಾಣಿ ಸಂಪರ್ಕದಲ್ಲಿದೆ. ನಮಸ್ಕಾರ ಉಮೇಶ್.
ಸರ್ ನಮಸ್ಕಾರ ಸರ್.
ಹೇಳಿ ಉಮೇಶ್.
ಸರ್ ಇವಾಗ ಸ್ಕೂಲ್ ಓಪನ್ ಮಾಡ್ತೀನಿ ಅಂತ ಹೇಳ್ತಾ ಇದಾರಲ್ವ ಇವರು, ಮಕ್ಳಿಗೆ ಏನಾರು ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ತೊಗೊಂತಾರ?
ಹಾ, ಇನ್ನು ಪೇರೆಂಟ್ಸ್ ಸೈನ್ ಹಾಕಿ ಕಳಿಸ್ಬೇಕಲ್ಲ.
ಅಲ್ಲ, ಪೇರೆಂಟ್ಸ್ ನಾವೇ ಹೇಳ್ತಾ ಇದೀವಲ್ಲ, ಪೇರೆಂಟ್ಸ್ಗಳು ಅವ್ರ ಮಕ್ಳುಗಳು ಹೆಚ್ಚಿಲ್ವ, ಅವ್ರಿಗೆ ಅರ್ಥ ಆಗ್ತಾ ಇಲ್ವಾ ಈಗಿನ ಪರಿಸ್ಥಿತಿ ಏನಿದೆ ಅಂತ?
ಹ್ಮ್ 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 ಇದು ಅವ್ರಿಗೂ ಗೊತ್ತಲ್ಲ ಉಮೇಶ್.
ಅಲ್ವಾ ಸರ್? ಸರ್ ಗೊತ್ತು ಗೊತ್ತಿದ್ರು ಮಾಡ್ತಾ ಇದಾರಲ್ಲ, ಓಪನ್ ಮಾಡಲೇಬೇಕು, ಮಕ್ಳುಗಳು ಹಾಳಾಗ್ಬಿಡ್ತಾರೆ. ಈ ವರ್ಷ ಏನಾರ ಏನಾರ ಆಗ್ಬಿಡುತ್ತಾ ಮಾಡಲಿಲ್ಲ ಅಂದರೆ?
ಏನೂ ಆಗಲ್ಲ, ಅವ್ರು ಚೆನ್ನಾಗಿರ್ಬೇಕಷ್ಟೇ ಮಕ್ಕಳು.
ಅಲ್ವಾ? ಇವಾಗ ಅವ್ರವ್ರ ಅವ್ರವ್ರ ಮಕ್ಳು ಚೆನ್ನಾಗಿ ಏನಾರು ಕಾಯಿಲೆ ಬಂತು ಅಂದ್ರೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ. ಬಡವ್ರ ಮಕ್ಳಿಗೆ ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಬಂದಿದ್ರು ಜವಾಬ್ದಾರಿ ತಗೊಂತಾರ?
ನೋಡು, ಅಫ್ಜಲ್ಪುರದಲ್ಲಿ ಬಂತಲ್ಲ ನಾಲ್ಕು ಜನಕ್ಕೆ ಅವ್ರ ಕತೆ ಏನು.
ಹಾಂ ಬಂತಲ್ಲ, ಯಾರು ಬರ್ತಾರೆ ಇವರು?
ಹ್ಮ್ ಹ್ಮ್
ಯಾವುದೇ ಸರ್ಕಾರ ಬಂದ್ರೆ ಯಾರು ಬಂದು ಯಾರೇನು ನೋಡಲ್ಲ, ನಮ್ಮ ಮಕ್ಳಿಗೆ ನಾವೇ ನೋಡಬೇಕು.
Very true Umesh, thank you news eighteen ಜೊತೆ ಮಾತಾಡೋದಕ್ಕೆ. ಅಷ್ಟೇ ನಡುವೆ ಈ ಕ್ಷಣ ಬರ್ತಿರುವಂತಹ breaking news ನೋಡಿ. ಮಾಜಿ ಮುಖ್ಯಮಂತ್ರಿಗಳ ಆಗ್ರಹ, ವಿದ್ಯಾಗಮ ತಕ್ಷಣವೇ ನಿಲ್ಲಿಸಿ, ಸರ್ಕಾರಿ ಶಾಲೆ ಪ್ರಾರಂಭ ಮಾಡೋದು ಬೇಡ. ಸರ್ಕಾರಕ್ಕೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಈ ಮೂಲಕ ಸರ್ಕಾರಕ್ಕೆ ಹೇಳ್ತಿದ್ದಾರೆ, ಶಾಲೆಗಳನ್ನ ಪ್ರಾರಂಭ ಮಾಡೋದು ಬೇಡ ಅಂತ. Breaking news.
ಪೋಷಕರು ಶಾಲೆ ಆರಂಭ ಮಾಡೋದು ಬೇಡ ಅಂತಿದ್ದಾರೆ. ಸರ್ಕಾರ ವಿದ್ಯಾಗಮ ಕಾರ್ಯಕ್ರಮ ತಂದಿದೆ. ಇದರಿಂದಾಗಿ ಇಪ್ಪತ್ತಾರು ಶಿಕ್ಷಕರು ಮರಣವನ್ನು ಹೊಂದಿದ್ದಾರೆ. ಮಕ್ಕಳು ಶಿಕ್ಷಕರ ಜೊತೆ ಸರ್ಕಾರ ಚೆಲ್ಲಾಟ ಆಡಬಾರ್ದು. ಕೂಡಲೇ ಸರ್ಕಾರ ವಿದ್ಯಾಗಮವನ್ನು ನಿಲ್ಲಿಸಬೇಕು. ಸರ್ಕಾರಕ್ಕೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಆಗ್ರಹ. Breaking news. ಹಾಗಾದರೆ ಸರ್ಕಾರಕ್ಕೆ ಕುಮಾರಸ್ವಾಮಿ ಅವರು ಏನು ಹೇಳಿದ್ದು, ಆಗ್ರಹ ಏನು ವ್ಯಕ್ತಪಡಿಸಿದ್ರು, ಬನ್ನಿ ನೋಡೋಣ.
ನೂರಕ್ಕೆ ನೂರು ಪರ್ಸೆಂಟು ಶಾಲೆಗಳನ್ನು ಈಗ ತೆರೀತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನಡೀತಾ ಇದೆ, ಎಲ್ಲರ ಗಮನದಲ್ಲೂ ಇದೆ. ಅದು ನಿಮ್ಮ ಅಭಿಯಾನದಲ್ಲೇ ನಾವತ್ತು ಕಾಣ್ತಾ ಇದ್ದೇವೆ. ಅದ್ರ ಜೊತೆಗೆ ಇವತ್ತು ಸರ್ಕಾರ ಇತ್ತೀಚೆಗೆ ವಿದ್ಯಾಸಿರಿ ಅಂತಲೋ ವಿದ್ಯಾ ವಿದ್ಯಾಗಮ ಅಂತಕ್ಕಂಥ ಹೆಸರಿನಲ್ಲಿ ಇವತ್ತು ಶಾ ಇದು ದೇವಸ್ಥಾನಗಳ ಮುಂದೆ ಯಾವುದೋ ವಠಾರದಲ್ಲಿ ಗುಂಪು ಗುಂಪು ಮಕ್ಕಳಿಗೆ ಪಾಠ ಹೇಳ್ತಕ್ಕಂಥ ಒಂದು ಹೊಸ ಪದ್ಧತಿಯನ್ನು ತಂದಿದ್ರು. ಅದರಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತಾರು ಶಿಕ್ಷಕರು ಮರಣ ಹೊಂದಿರತಕ್ಕಂಥದ್ದಿರಲಿ, ಇವತ್ತು ಅಫಜಲಪುರದಲ್ಲಿ ನಡೆದಿರ್ತಕ್ಕಂಥ ಲೇಟೆಸ್ಟ್ ಘಟನೆ ಬಗ್ಗೆ ಇವತ್ತು ಪೋಷಕರು ಮಕ್ಕಳನ್ನು ಒಂದು ರೀತಿ ಆತಂಕದಲ್ಲಿ ಇಟ್ಟಿರ್ತಕ್ಕಂಥದ್ದು ಸೂಕ್ತ ಅಲ್ಲ. ಸರ್ಕಾರಕ್ಕೆ ನಾನು ಪೋಷಕರ ಪರವಾಗಿ ಒತ್ತಾಯ ಆಗ್ತಕ್ಕಂಥದ್ದು, ಇವತ್ತು ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ಸರ್ಕಾರ ಹಠಮಾರಿ ಧೋರಣೆನೂ ಬೇಡ. ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಯಾವ ಮಾತಿಗೂ ಬಗ್ಗಬೇಡಿ, ನೀವು ಇದನ್ನು ನಿಲ್ಲಿಸ್ಬಿಡಿ, ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ದೂರವಾಣಿ ಮುಖಾಂತರ ನಾನೇ ಮಾತಾಡಿ ಅವ್ರಿಗೆ ಮನವಿ ಮಾಡ್ತೀನಿ.
ಬ್ಯಾಕ್ ನ್ಯೂಸ್ ಏಟೀನ್ ಮೆಗಾ ಅಭಿಯಾನ ಕೊನೆಗೂ ಎಚ್ಚೆತ್ಕೊಳ್ತು ಸರ್ಕಾರ. ಚಳಿ ಬಿಟ್ಟು ಎದ್ಕೂತರು ಅಧಿಕಾರಿಗಳು. ಖಾದಿ ಖುದ್ದು ಅಖಾಡಕ್ಕಿಳಿದ ಬಿ ಎಸ್ ವೈ. ತಾಂತ್ರಿಕ ಸಮಿತಿ ಎಂಟ್ರಿ, ಒಂದೇ ದಿವಸದಲ್ಲಿ ದಸರಾ ದಸರಾ ವರದಿ. ಈ ಹೊತ್ತಿನ ಸ್ಪೆಷಲ್ ನ್ಯೂಸ್ ಏಟೀನ್ ಕನ್ನಡದ ಇಂಪ್ಯಾಕ್ಟ್ ದಸರಾ ತಯಾರಿ. ಇಂಪ್ಯಾಕ್ಟ್ ಏನಪ್ಪಾ ಅಂದ್ರೆ ನಾಡ ಹಬ್ಬ ದಸರಾಗೆ ಇನ್ನು ಉಳ್ಕೊಂಡಿರೋದು ಕೇವಲ ಎಂಟೇ ಎಂಟು ದಿನ ಮಾತ್ರ. ಒಂದು ಕಾರ್ಯಕ್ರಮದ ಬಗ್ಗೆ ಕೂಡ ಎಲ್ಲೂ ಕೂಡ ಸ್ಪಷ್ಟತೆ ಸಿಗ್ತಾ ಇಲ್ಲ. ಅಸ್ಪಷ್ಟ ದಸರಾ ಬಗ್ಗೆ ನ್ಯೂಸ್ ಏಟೀನ್ ಮೆಗಾ ವರದಿ ಕೂಡ ಪ್ರಸಾರ ಮಾಡಿದ್ವಿ. ಎಕ್ಸ್ಪರ್ಟ್ಗಳ ಜೊತೆ ನಾವು ಮಾತಾಡ್ಸಿದ್ವಿ. ನ್ಯೂಸ್ ಏಟೀನ್ ಸುದ್ದಿ ಮಾಡ್ತಿದ್ದಾಗೇನೆ ಸರ್ಕಾರ ಎಚ್ಚೆತ್ಕೊಳ್ತು. ವರದಿ ಬಳಿಕ ಸಿಎಂ ಗರಂ ಆದ್ರು. ದಸರಾ ಸಾಲು ಸಾಲು ಸಭೆಗಳು ನಡೀತು. ಮೈಸೂರಿಗೆ ಆಗಮಿಸಿದ್ರು ಟೆಕ್ನಿಕಲ್ ಟೀಮ್, ತಾಂತ್ರಿಕ ಸಲಹಾ ಸಮಿತಿಯವರು. ಡಾಕ್ಟರ್ ಸುದರ್ಶನ್ ನೇತೃತ್ವದ ತಾಂತ್ರಿಕ ಸಲಹಾ ಸಮಿತಿ ಚಾಂಡಿ ಚಾಮುಂಡಿ ಬೆಟ್ಟಕ್ಕೆ ಹೋದ್ರು, ಪರಿಶೀಲನೆ ಮಾಡಿದ್ರು. ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿದ್ರು. Breaking news. ಇನ್ನೇನು ಬಂದೇ ಬಿಡ್ತು. ಒಂದು ವಾರ ಆದ ತಕ್ಷಣ ಮುಂದಿನ ವಾರ ಆಯುಧ ಪೂಜೆ, ದ ವಿಜಯದಶಮಿ ಎಲ್ಲ ಶುರುವಾಗೋಗುತ್ತೆ. ಆದರೆ ಇಲ್ಲಿ ನೋಡಿದ್ರೆ ಯಾವುದೇ ತಯಾರಿ ಆಗಿಲ್ಲ, ಯಾರಿಗೂ ಏನು ಮಾಹಿತಿ ಗೊತ್ತಿಲ್ಲ. ಸ್ಥಳೀಯರು ಕೇಳಿದ್ರು ಕೂಡ ಇನ್ನೂ ಕ್ಲಾರಿಟಿ ಇಲ್ಲ ಅಂತಾರೆ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಆ ಅಭಿಯಾನ ಶುರುವಾಯಿತು. ಅದಾದ ಮೇಲೆ ಸರ್ಕಾರ ಎಚ್ಚೆತ್ಕೊಳ್ತು. ನೀವು ನೋಡ್ತಿರುವಂತಹ ಬೆಳವಣಿಗೆ ನಮ್ಮದೇ ಫಾಲೋ ಅಪ್, ನಮ್ಮದೇ ಸ್ಟೋರಿ. ಈಗ ತಾಂತ್ರಿಕ ತಂಡದವ್ರು ಬಂದರು ಮೈಸೂರಿಗೆ. ಎಲ್ಲ ಟೆಕ್ನಿಕಲ್ ಆಗಿ ಏನೇನಾಗಬೇಕು, ಏನೇನು ಸಮಾಚಾರ ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಿದ್ದಾರೆ. ಚಾಮುಂಡಿ ಬೆಟ್ಟದ ದೃಶ್ಯ ಇದು. ಅಲ್ಲಿನ ತಾಂತ್ರಿಕ ಸಲಹಾ ಸಮಿತಿ ಡಾಕ್ಟರ್ ಸುದರ್ಶನ್ ಅವರ ನೇತೃತ್ವದಲ್ಲಿ ಎಲ್ಲ ಬಂದು ಇಮಿಡಿಯೇಟ್ ಆಗಿ ಮಾಹಿತಿಗಳನ್ನು ತರಿಸ್ಕೊಂಡು ಎಲ್ಲ ತಯಾರಿ ಜೋರಾಗಿ ನಡೀತಾ ಇದೆ. Can you imagine, ಒಂದು ದಿನದಲ್ಲಿ ವರದಿ ರೆಡಿ ಆಗುತ್ತೆ, ಓ ಡೇ ಆ್ಯಂಡ್ ನೈಟಲ್ಲಿ ಸಡನ್ನಾಗಿ ಎಲ್ಲ ಮಾಹಿತಿಗಳು ಬರೋಕ್ಕೆ ಶುರುವಾಗುತ್ತೆ, ಸಡನ್ನಾಗಿ ಎಲ್ಲ ಡೆವಲಪ್ಮೆಂಟ್ಸ್ಗಳು ಆಗುತ್ತೆ, ಅರೇಂಜ್ಮೆಂಟ್ಸ್ಗಳಾಗುತ್ತೆ. ಅಂದರೆ ಇಲ್ಲಿ ತನಕ ಸುಮ್ಮನೆ ಇದ್ರಪ್ಪ ಎಲ್ಲರೂ ಕೂಡ. ನ್ಯೂಸ್ ಏಟೀನ್ ಕನ್ನಡದ ಮೆಗಾ ಅಭಿಯಾನ ಶುರುವಾಯಿತು. ಎಲ್ಲ ಆ ಭಾಗದ ಎಕ್ಸ್ಪರ್ಟ್ಗಳ ಜೊತೆ ನಾವು ಕೂಡ ಮಾತಾಡಿಸಿದ್ವಿ. ಇದು ಸರ್ಕಾರಕ್ಕೆ ತಲುಪ್ತು, ಇಮಿಡಿಯೇಟ್ ಆಗಿ ಎಚ್ಚೆತ್ಕೊಂಡ್ರು. ನ್ಯೂಸ್ ಏಟೀನ್ ವರದಿಯ ಇಂಪ್ಯಾಕ್ಟ್ ನಮ್ಮದೇ ಫಾಲೋ ಅಪ್ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಯತಿರಾಜ್ ಯತಿರಾಜ್ ಇವೆಲ್ಲ ಏನು ಇರಲ್ಲ, ಇದೆಲ್ಲ ತೆಗೆದು ಇದು ಓಪನ್ ಆಗುತ್ತೆ ಸರ್. ಇದು ಎಲ್ಲ ತೆಗೆದು ರಿಮೂವ್ ಸರ್.
ಬಹಳ ಇಂಟ್ರೆಸ್ಟಿಂಗ್ ಏನಂದ್ರೆ, ಮೈಸೂರು ದಸರಾ ಕಾರ್ಯಕ್ರಮ ವರ್ಚುವಲ್ ಆಗಿ ನಡೆಯಬೇಕು ಅಂತ ಸಿ ಎಂ ಹೊರಡಿಸಿರುವಂತಹ ಆದೇಶಕ್ಕೆ ನಿಮ್ಮ ಬೆಂಬಲ ಇದೆಯಾ? ನಿಮ್ಮ ಅಭಿಪ್ರಾಯವನ್ನು ಕೂಡ ನಮಗೆ ತಿಳಿಸ್ಬೋದು. ನ್ಯೂಸ್ ಏಟೀನ್ ಕನ್ನಡದ ಫೇಸ್ಬುಕ್ ಪೇಜ್ ಅಥವಾ ಟ್ವಿಟರ್ ಖಾತೆಗೆ ಹೋಗಿ ಹೌದು ಅನ್ಸಿದ್ರೆ ಹೌದು, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಟೈಪ್ ಮಾಡಿ. ಇಲ್ಲ ಅನ್ಸಿದ್ರೆ ಏನು, ಯಾಕೆ, ಎರಡನ್ನ ಟೈಪ್ ಮಾಡಿ. ಒಂದು ಮತ್ತು ಎರಡು, ಹೌದು ಅಂದರೆ ಒಂದು, ಇಲ್ಲ ಅಂದರೆ ಎರಡು ಟೈಪ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಡಿ.